ಎಲ್ಲವೋ ಹುಲುಮಾನವ.
ಹೆಲ್ಮೆಟ್, ಫುಲ್ ಹೆಲ್ಮೆಟ್ ಹಾಕ್ಬೇಕು. ಪ್ರಾಣ ನಿಮ್ದು, ರಕ್ಷಣೆ ಮಾಡೋದು ನಿಮ್ದು.
ಅರ್ಧ ಹೌದು, ಸಂಚಾರಿ ಪೊಲೀಸರು ನಿಮಗಾಗಿ, ನಿಮ್ಮ ರಕ್ಷಣೆಗಾಗಿ ಎಲ್ಲರೂ ನಿಂತಿದ್ದಾರೆ. ಅರ್ಧ ಶಿರಸ್ತ್ರಾಣ ಧರಿಸಿ ವಾಹನ ಚಲಾವಣೆ ಮಾಡಿ. ಏಕೆಂದರೆ ಮನೆಯಲ್ಲಿ ನಿಮಗಾಗಿ ತಂದೆ, ತಾಯಿ, ಹೆಂಡತಿ, ಮಕ್ಕಳು ಕಾದಿರುತ್ತಾರೆ. ಅವರಿಗಾಗಿ ನಿಮ್ಮ ಪ್ರಾಣವನ್ನು ರಕ್ಷಣೆ ಮಾಡಿಕೊಳ್ಳಿ. ಆ ಚಿತ್ರಗುಪ್ತ, ಇವರನ್ನು ಕ್ಷಮಿಸಿಬಿಡು ಈ ಒಂದು ದಿನ.
ಆಜ್ಞೆ ಪ್ರಭು.
ಏನಯ್ಯ ಹುಲುಮಾನವ, ಅರ್ಧ ಶಿರಸ್ತ್ರಾಣವನ್ನು ಧರಿಸಿ ನನ್ನನ್ನು ಯಮಲೋಕದಿಂದ ಭೂಲೋಕಕ್ಕೆ ಕಳಿಸಿದೆಯಲ್ಲ. ಬೇಡ, ನಿನ್ನ ರಕ್ಷಣೆಗಾಗಿ ಸಂಚಾರಿ ಪೊಲೀಸರು ನೋಡಿಲ್ಲಿ ಎಷ್ಟೊಂದು
ಫುಲ್ ಹೆಲ್ಮೆಟ್ ಹಾಕ್ಬೇಕು, ಪ್ರಾಣ ನಿಮ್ದು,
ಅರಿವು ಮೂಡಿಸುತ್ತಿದ್ದಾರೆ. ಅರ್ಧ ಶಿರಸ್ತ್ರಾಣ ನಿನ್ನ ಪ್ರಾಣಕ್ಕೆ ಒಳ್ಳೆಯದಲ್ಲ.
ಒಳ್ಳೆ ಹೆಲ್ಮೆಟ್ ಹಾಕ್ರೆ ನಿಮ್ಗೆ ಒಳ್ಳೇದಲ್ವಾ?
ಹೌದು, ನಿನ್ನ ಪ್ರಾಣ ರಕ್ಷಣೆ ನಿನ್ನ ಕೈಲಿದೆ. ಅತಿ ಬೇಗ ತಿಥಿ ಬೇಗ, ಅತಿ ಬೇಗ ತಿಥಿ ಬೇಗ. ಹಿರಿಯ ನಾಗರಿಕರೇ, ನಮಸ್ಕಾರ. ನೀವು ಬೇರೆಯವರಿಗೆ ತಿಳಿ ಹೇಳಬೇಕು, ಅರ್ಧ ಶಿರಸ್ತ್ರಾಣವನ್ನು ದಯಮಾಡಿ ಧರಿಸಬೇಡಿ. ಏಕೆಂದರೆ ಮನೆಯಲ್ಲಿ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ನಿಮಗೋಸ್ಕರ ಕಾಯುತ್ತಿರ್ತಾರೆ. ನಿಮ್ಮ ಆರೋಗ್ಯ.
ಪ್ರಭು,
ಈ ವಾಹನ ಸವಾರ ಎಷ್ಟು ಬಾರಿ ಶಿರಸ್ತ್ರಾಣ ಇಲ್ಲದೆ ವಾಹನವನ್ನು ಚಲಾಯಿಸುತ್ತಿದ್ದಾನೆ ನೋಡು.
ನೋಡುತ್ತೇನೆ ಪ್ರಭು.
ಆ
ಸರ್, ಇಪ್ಪತ್ತಕ್ಕಿಂತಲೂ ಹೆಚ್ಚು ಬಾರಿ ಶಿರಸ್ತ್ರಾಣವಿಲ್ಲದೆ ಕಾನೂನು ಉಲ್ಲಂಘನೆ ಮಾಡಿದ್ದಾನೆ.
ಆ ಇಪ್ಪತ್ತಕ್ಕಿಂತಲೂ ಹೆಚ್ಚಾಗಿ.
ಹೌದು.
ಏನೋ ಹುಲುಮಾನವ, ನಿನಗೆ ಪ್ರಾಣದ ಮೇಲೆ ಬೆಲೆ ಇಲ್ಲವೇ? ನೀನು ದಿನನಿತ್ಯದ ಕಾಯಕವನ್ನು ಮುಗಿಸಿ ಮನೆಗೆ ಹೋಗುವಾಗ ನಿನ್ನ ಮನೆಯ ಬಳಿ ನಿನ್ನ ತಂದೆ, ತಾಯಿ, ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು ಇವರೆಲ್ಲರೂ ನಿನಗಾಗಿ ಕಾದಿರುತ್ತಾರೆ. ಆದರೆ ನೀನು ಶಿರಸ್ತ್ರಾಣ ಧರಿಸದೆ ವಾಹನ ಚಲಾಯಿಸಿ ಈ ರೀತಿ ಅವಘಡ ಮಾಡಿಕೊಂಡು ನಮ್ಮ ಯಮಲೋಕಕ್ಕೆ ಬಂದು ಬಿಟ್ಟರೆ ಪಾಪ ಅವರ ಗತಿಯೇನು? ಆ?